ಅದಕ್ಕೆ ಚೂಯಿಂಗಮ್ ಹಣ್ಣು ಅಂತ ಹೆಸರು. ಹುಳಿ ಸಿಹಿ ಇರುತ್ತೆ, ಅರ್ಧ ಗಂಟೆ ನಿಧಾನಕ್ಕೆ ಜಗತ್ತು ತಿನ್ಲಿಕ್ಕೆ ಇರೋದು. ಹಸಿವಾಗಿದೆ, ಮಾವಿನ ಹಣ್ಣನ್ನು ಕಾಯಿಯನ್ನು ಕೂಡ ರುಚಿಯಾಗಿ ನೀವು ತಿನ್ನಬಹುದು. ಬಾಯಿ ಅದನ್ನು ಅಡಿಗೆ ಮಾಡಿಕೊಳ್ಳುತ್ತೆ. ಅಕ್ಕಿಗೆ ಹಾಗೆ ಸಾಮರ್ಥ್ಯ ಇದೆಯಾ? ಭತ್ತವನ್ನಂತೂ ತಿನ್ನಕ್ಕಾಗಲ್ಲ. ನಮಗೆ ಯಾರೋ ಕುಟ್ಟಿ ಕಡದೆ ಹೋದರೆ ಭತ್ತವನ್ನು ತಿನ್ನಕ್ಕೆ ಸಾಧ್ಯ ಇಲ್ಲ. ಅಕ್ಕಿ ಮಾಡಿದ ಮೇಲೂ ತಿನ್ನಕ್ಕಾಗಲ್ಲ, ಆಮೇಲೆ ಅದನ್ನು ಬೇಯಿಸಿ ಅನ್ನ ಮಾಡಿದ ಮೇಲೂ ತಿನ್ನಕ್ಕಾಗಲ್ಲ. ಅದಕ್ಕೊಂದು ಸಾಮರ್ಥ್ಯ ಬೇಕು. ಹೀಗೆ 4 ಹಂತದಲ್ಲಿ ಅದು ಕೃತಕತೆಯನ್ನ ಮತ್ತು ನಮ್ಮ ಅವಲಂಬನೆಯಿಂದ ಆದರೆ ಮಾತ್ರ ತಿನ್ನಲಿಕ್ಕೆ ಆಗುವ ಅಕ್ಕಿ ಅತ್ಯಂತ ಅವಶ್ಯಕವಾದಂತಹ ಅತ್ಯಂತ ಪ್ರಥಮ ಆಹಾರ ಅಂತ ಹೇಳಿ ನಾವು ತೀರ್ಮಾನಿಸಿರುವುದರಲ್ಲೇ ನಾಗರಿಕತೆಯ ಬಹಳ ದೊಡ್ಡ ದೋಷ ಇದೆ ಅಂತ. ಈ ಸಸ್ಯಕ್ಕೆ ನೀರೇ ಬೇಡ. ಈ ತುಂಡನ್ನು ನೀವು ಇಷ್ಟು ಎಳಸಲ್ಲ, ಸ್ವಲ್ಪ ಬಲ್ತ ಈ ತುಂಡನ್ನು 50 ಡಿಗ್ರಿ 60 ಡಿಗ್ರಿ ಉಷ್ಣಾಂಶ ಏರಿದಂತಹ ಸ್ಥಿತಿಯಲ್ಲಿ ಕೂಡ ಭೂಮಿಯ ಮೇಲೆ ಹೀಗೆ ಹಾಕಿದರೆ ಏನೂ ಆಗದೆ ಮಳೆಗಾಲವನ್ನು ನಿರೀಕ್ಷಿಸಿ 6 ತಿಂಗಳ 8 ತಿಂಗಳ 1 ವರ್ಷವ ಅಥವಾ 1 ವರ್ಷ ಮಳೆ ಬೀಳದೆ ಹೋದರೆ ಮಾರನೇ ವರ್ಷವ ಹಾಗೆ ಇದ್ದು ಮಳೆ ಬಂದಾಗ ಚಿಗುರುವ ಸಾಮರ್ಥ್ಯ ಇದೆ. ಮತ್ತು ದನಕರುಗಳಿಂದ ಹಿಡಿದು ಮನುಷ್ಯನವರೆಗೆ ಯಾರಿಗಾದರೂ ಸಹ ಮೇವಾಗುತ್ತೆ. ಈ ಎಲ್ಲ ದೃಷ್ಟಾಂತಗಳನ್ನು ಸಹ ನಾವು ಮುಚ್ಚಿದ್ದೇವೆ, ಮರೆಸಿದ್ದೇವೆ. ಮತ್ತು ಈ ಎಲ್ಲವೂ ಸಹ ಶಾಲೆಯಲ್ಲಿ ಓದಿ ಒಂದು ಡಿಗ್ರಿ ಸರ್ಟಿಫಿಕೇಟ್ ಪಡೆದು ಯಾರೋ ಉದ್ಯೋಗ ಕೊಟ್ಟರೆ ಅತ್ಯಂತ ಪರಾವಲಂಬಿಯಾಗಿ ಜೀವಿಸುವುದನ್ನೇ ಶ್ರೀಮಂತ ಜೀವನ ಅಂತ ತಿಳಿಯುವ ಸ್ಥಿತಿಗೆ ನಾವು ಬಂದು ತಲುಪಿದ್ದೇವೆ ಇವತ್ತು. ಇವತ್ತು ನಾವು ಅಣೆಕಟ್ಟುಗಳ ಮೂಲಕ ಭತ್ತ ಬೆಳೆಸಿ ಭತ್ತ ಬೆಳೆಯುವ ಭೂಮಿಯನ್ನು ಬರಡು ಮಾಡಿದ್ದು ಒಂದು ಕಡೆ, ಅಣೆಕಟ್ಟಿನಲ್ಲಿ ನೂರಾರು ಕಿಲೋಮೀಟರ್ ದೂರದ ಕಾಡನ್ನೆಲ್ಲ ನಾಶ ಮಾಡಿ ಇನ್ನು ಮುಂದಿನ 100 ವರ್ಷಗಳಲ್ಲಿ ಎಷ್ಟು ಭತ್ತದ ಮೂಲಕ ಹಸುರನ್ನು ಅಥವಾ ಆಹಾರವನ್ನು ಇಲ್ಲಿ ಸೃಷ್ಟಿ ಮಾಡಬಹುದು, ಅಷ್ಟು ಹಸುರನ್ನ ಮೊದಲೇ ನಾಶ ಮಾಡಿಬಿಟ್ಟು ಒಂದು ಅಣೆಕಟ್ಟು ತಯಾರಾಗುತ್ತೆ. ಎಲೆಗೆ ಮಾವಿನಕಾಯಿಯ ಪರಿಮಳ ಇದೆ ಇದಕ್ಕೆ. ಮಾವಿನಕಾಯಿಗೆ ಬದಲಿಯಾಗಿ ಈ ಎಲೆಗಳನ್ನು ನಾವು ಬಳಸಬಹುದು. ಇದು ನಿಜವಾದ ಇನ್ವೆಸ್ಟ್ಮೆಂಟ್. ಬ್ಯಾಂಕಿನಲ್ಲಿ ಹಾಕಿಬಿಟ್ಟು ಬಡ್ಡಿ ಎಷ್ಟಾಗ್ತದೆ? 1 ರೂಪಾಯಿ 7 ಪೈಸೆಯನ್ನು ಸಂಪಾದಿಸಲಾರದ ಸ್ಥಿತಿಯಲ್ಲಿ ಇದು 700 ಪಟ್ಟು ಹೆಚ್ಚು ಮಾಡಿ ಕೊಡ್ತಾ ಇದೆಯಲ್ಲ ಪ್ರಕೃತಿಯಲ್ಲಿ. ನೀವು ಇದು ಬಂಡವಾಳ ಹೂಡಿದ್ರೆ ನಾವು ಅರ್ಥ ಮಾಡ್ಕೊಳ್ತಿಲ್ಲ ಅಷ್ಟೇ. ಈ ಒಂದು ದೊಡ್ಡ ಎಲೆ ಮರ ನೀವು ಗಮನಿಸಿ, ಅದಲ್ಲೆಲ್ಲ ಹಸಿರು ಕಾಯಿಗಳಿದೆ. ಅದು ಫೆಬ್ರವರಿಗೆ ಆಗುವಾಗ ಹಣ್ಣಾಗುತ್ತೆ. ಆಮೇಲೆ ಒಣಗಿಸಿಟ್ಕೊಂಡ್ರೆ 2 ವರ್ಷ ಇಟ್ಕೋಬೋದು. ಅದಕ್ಕೆ ಚೂಯಿಂಗಮ್ ಹಣ್ಣು ಅಂತ ಹೆಸರು. ಹುಳಿ ಸಿಹಿ ಇರುತ್ತೆ, ಅರ್ಧ ಗಂಟೆ ನಿಧಾನಕ್ಕೆ ಜಗತ್ತು ತಿನ್ಲಿಕ್ಕೆ ಇರೋದು.
ಲಾಸ್ಟ್ ಟೈಮ್ ಒಂದ್ಸರಿ ತಿಂದಿದ್ವಿ. ಅದರ ಅದು ಜಸ್ಟ್ ನಾರ್ಮಲ್ ಹಂಗೆ ತಿನ್ನಕ್ಕ?
ಹೌದು ಹೌದು. ಅಂದ್ರೆ ಹಣ್ಣಾದಾಗ ಮೆತ್ತಗಿರುತ್ತೆ, ಆಗ್ಲೇ ಹಾಗೆ ತಿಂದ್ರೆ ಬೇಗ ತಿನ್ನಕ್ಕಾಗುತ್ತೆ. ಇಡಬೇಕು ಅಂತಾದ್ರೆ ಒಣಗಿಸಿಟ್ಕೊಳ್ಬೇಕು. ಆಗ ಅದು ಮೆತ್ತಗಾಗೋದಕ್ಕೆ ಬಾಯಲ್ಲಿ ತುಂಬಾ ಹೊತ್ತು ತಗೊಳುತ್ತೆ, ತುಂಬಾ ಗಟ್ಟಿ ಇರುತ್ತೆ ಅದು.
ಈಗಿಲ್ಲಿ ಬಿದ್ದಂತ ಹಣ್ಣುಗಳು ಇದು ಚೆರಿದ?
ಅದು ಚೆರಿ ಹಣ್ಣು, ಅದು ಬಾರ್ಬಡಾಸ್ ದೇಶದ ಹಣ್ಣು.
ಹ್ಮ್ ಹ್ಮ್
ಇದು ಕಾಯಿಯಲ್ಲಿ ಒಳ್ಳೆ ಉಪ್ಪಿನಕಾಯಿ ಆಗುತ್ತೆ, ಹಣ್ಣಾದ ಮೇಲೆ ಜ್ಯೂಸು ಜಾಮ್ ಆಗುತ್ತೆ, ತಿಳಿಸಾರು ಮಾಡ್ಬೋದು.
ಹ್ಮ್.
ಇದು ಕೇಪಳ ಇಕ್ಸೋರದ ಒಂದು ಪ್ರಭೇದ, ಕಾಡು ಪ್ರಭೇದ. ಇದರಲ್ಲಿ ಹಣ್ಣು ಆಗುತ್ತೆ, ಇದು ತಿನ್ನುವಂಥ ರುಚಿಯಾದ ಹಣ್ಣು ಆಗುತ್ತೆ.
ಓ.
ಹೂವನ್ನು ಸಹ ಇದು ತರಕಾರಿಯಾಗಿ ಔಷಧಿಯಾಗಿ ಬಳಸ್ಬೋದು, ಚಿಗುರ ಎಲೆಗಳನ್ನು ಬಳಸ್ಬೋದು.
ಈಗ ನಿಮ್ಮ ತೋಟದೊಳಗೆ ಅಂದಾಜು ಎಷ್ಟು ವಿಧದ ಹಣ್ಣುಗಳು ಇರ್ಬೋದು?
ಹಣ್ಣುಗಳು ಈಗ ಅದು ವೈವಿಧ್ಯಗಳು ತುಂಬ ಇದೆ. ಈಗ ಮಾವು ಮತ್ತು ಹಲಸನ್ನು ತಗೊಂಡ್ರೆ ಅದು ಒಂದೊಂದು ಸಹ ಪ್ರತ್ಯೇಕವಾಗಿ ಹೊಸ ವಿಧವೇ.
ಹ್ಮ್.
ಈಗ ಮಾವನ್ನ ನೀವು ಇದು ಸಸ್ಯಶಾಸ್ತ್ರೀಯವಾಗಿ ಒಂದೇ ಹೆಸರು ಹೇಳಿದರು ಸಹ ಬಾದಾಮಿ ಮಾವು ಬೇರೆ, ಮಲ್ಗೋವಾ ಬೇರೆ, ರಸ್ಪೂರಿ ಬೇರೆ, ಇದು ಕಾಳಪಾಡಿ ಬೇರೆ, ತೋತಾಪುರಿ ಬೇರೆ.
ಹೌದು.
ಹಾಗಾದ ಕಾರಣ ಪ್ರತಿಯೊಂದು ಓಟೆಯೂ ಸಹ ಮಾವಿನಲ್ಲಿ ಪ್ರತ್ಯೇಕ ಪ್ರತ್ಯೇಕ ರುಚಿಗಳನ್ನೇ ಗಮನ ಕೊಡ್ತದೆ.
ಹ್ಮ್.
ಆದುದರಿಂದ ಪ್ರತಿಯೊಂದು ಮಾವನ್ನು ಸಹ ಒಂದು ಹೊಸ ಜಾತಿಯ ಹಣ್ಣು ಅಂತಲೂ ಸಹ ನಾವು ಪರಿಗಣಿಸಬಹುದು. ಮತ್ತು ಹಾಗೆ ಪರಿಗಣಿಸುವ ಸೂಕ್ಷ್ಮತೆ ಇದ್ದರೆ ಮಾತ್ರ ಪ್ರಕೃತಿ ಮತ್ತು ವಿಜ್ಞಾನ ಎರಡು ಸಹ ಅಲ್ಲಿ ಮೇಳೈಸುತ್ತೆ. ಈ ರೀತಿಯಲ್ಲಿ ತಗೊಂಡ್ರೆ ಒಂದು 200-300 ರೀತಿಯ ಹಣ್ಣುಗಳು ಇಲ್ಲಿ ಇರ್ಬೋದು.
ಓ. ಹ್ಮ್.
ಮಾವಿನಲ್ಲೇ ಒಂದು 50 ಥರ ಇದೆ, ಹಲಸಿನಲ್ಲಿ ಒಂದು 20 ಥರ ಇದೆ. ಮತ್ತು ಹೀಗೆ ತಗೊಂಡ್ರೆ ನೋಡಿ, ಈಗ ಕೇಪಳೆ ಹಣ್ಣು, ಈ ಕೇಪಳೆ ಹಣ್ಣಿನಲ್ಲಿ ಒಂದು ಥರ, ಇನ್ನು ನೇರಳೆ ಹಣ್ಣಲ್ಲಿ ಪ್ರತ್ಯೇಕ ಪ್ರತ್ಯೇಕವಾಗಿ ಬಣ್ಣ, ಗಾತ್ರ, ರುಚಿ ಎಲ್ಲ ವ್ಯತ್ಯಾಸ ಇರದೆ ಒಂದು 20-25 ಥರ ಇರ್ಬೋದು. ಇಲ್ಲಿ ತೀರಾ ಸಣ್ಣ ಗಾತ್ರದ ಹಣ್ಣಿನಿಂದ ಹಿಡಿದು ದೊಡ್ಡ ಆ್ಯಪಲ್ ಸೈಜ್ನವರೆಗೆ ನೇರಳೆ ಹಣ್ಣಿನಲ್ಲಿ ಪ್ರಭೇದಗಳಿದೆ, ರುಚಿ ವ್ಯತ್ಯಾಸ ಇದೆ.
ಹ್ಮ್. ಓಹೋ.
ಮತ್ತು ಕಾಲಮಾನದಲ್ಲಿಯೂ ವ್ಯತ್ಯಾಸ ಇರುವ ನೇರಳೆ ಜಾತಿಗಳಿದೆ. ಈಗ ಚೂಯಿಂಗಮ್ ಹಣ್ಣು ಇರ್ಬೋದು, ಈ ಥರ ಸಪೋಟದಲ್ಲಿ ಒಂದು 4-5 ಥರ ಬರುತ್ತೆ. ರುಚಿ ಬಹುತೇಕ ಎಲ್ಲವೂ ಒಂದೇ ಇರುತ್ತೆ, ಸಪೋಟ ಸ್ವಲ್ಪ ಸ್ವಲ್ಪ ವ್ಯತ್ಯಾಸ, ಹಾಗೆ ವ್ಯತ್ಯಾಸ ಆಗ್ತಾ ಹೋಗುತ್ತೆ. ಈಗ ಬಿಲ್ಲಪತ್ರೆಯಲ್ಲಿಯೂ ಸಹ ಸಿಹಿಯಾದ ತಿನ್ನುವಂತಹ ರುಚಿ ಇರುವಂಥದ್ದಿದೆ, ಔಷಧೀಯವಂಥದ್ದಿದೆ. ಹಾಗೆ ಇಲ್ಲೇ ಹೀಗೆ ಬನ್ನಿ. ಇದು ಒಂದು ತುಂಬ ವಿಶೇಷಪಟ್ಟಂತಹ ಸೊಪ್ಪು ತರಕಾರಿ ಇದು.
ಹ್ಮ್.
ಇದಕ್ಕೆ ಛಾಯಾಮಾನಸ ಅಂತ ಹೇಳ್ತಾರೆ. ಇದನ್ನು ಹಸಿಯಾಗಿಯೂ ತಿನ್ಬೋದು, ಅಡಿಗೆನೂ ಮಾಡ್ಬೋದು. ಇದಕ್ಕೆ ಬಹುತೇಕ ಎಲ್ಲ ಸಸ್ಯಗಳು ಸಹ ಬರ ನಿರೋಧಕವೇ. ತುಂಬ ನೀರು ಬೇಕಾದಂಥದ್ದು ಭತ್ತ, ಕಬ್ಬು, ಬಾಳೆ ಇತ್ಯಾದಿ.
ಅವಕ್ಕೆ ಧಾರಾಳ ನೀರು ಬೇಕು. ಭತ್ತಕ್ಕೆ ಸ್ವಲ್ಪ ಮತ್ತು ಕಬ್ಬಿಗೆ ಅತ್ಯಂತ ಹೆಚ್ಚು ಬೇಕು. ಅಂದರೆ ಭತ್ತ ಮತ್ತು ಕಬ್ಬಿನಂತಹ ಬೆಳೆಗಳು ಎಲ್ಲಿ ಮಳೆ ಜಾಸ್ತಿ ಇದೆಯೋ, ಎಲ್ಲಿ ತಗ್ಗು ಪ್ರದೇಶದಲ್ಲಿ ನೀರು ನಿಲ್ತದೋ, ಅಲ್ಲಿ ಉಳಿದಂತಹ ಯಾವ ತಳಿಗಳು ಬೆಳೆಯುವುದಿಲ್ಲವೋ ಅಂತಲ್ಲಿಗೆ ಇದಾದರೂ ಇರಲಿ ಬೆಳೆಯಲಿ ಅಂತ ಹೇಳಿ ದೇವರು ಸೃಷ್ಟಿ ಮಾಡಿ ಕಳಿಸಿದ್ದಂಥದ್ದು. ಭತ್ತವನ್ನು ಎಲ್ಲೆಲ್ಲೂ ಬೆಳೆದು ಅದನ್ನೇ ತಿನ್ನಿ ಅನ್ನುವುದಕ್ಕೆ ಭತ್ತ ಈ ಭೂಮಿಗೆ ಇದು ಪರಿಚಯ ಆದದ್ದಲ್ಲ. ಇನ್ನೇನೂ ಬೆಳೆಯಲಾಗದಲ್ಲಿ ಮಾವು ಹಲಸಿನಂತಹ ದಿವ್ಯವಾದಂತಹ ರುಚಿ ಸಂಪನ್ನವಾದಂಥದ್ದನ್ನು ಬೆಳೀಲಿಕ್ಕೆ ಆಗದಲ್ಲಿ ಇದಾದರೂ ಬೆಳೀಲಿ ಅಂತ ಭತ್ತವನ್ನು ಸೃಷ್ಟಿ ಮಾಡಿದ್ದು. ನೋಡಿ, ಹಸಿವಾಗಿದೆ, ಮಾವಿನ ಹಣ್ಣನ್ನು ಕಾಯಿಯನ್ನು ಕೂಡ ರುಚಿಯಾಗಿ ನೀವು ತಿನ್ನಬಹುದು, ಬಾಯಿಯೇ ಅದನ್ನು ಅಡಿಗೆ ಮಾಡಿಕೊಳ್ಳುತ್ತೆ. ಅಕ್ಕಿಗೆ ಹಾಗೆ ಸಾಮರ್ಥ್ಯ ಇದೆಯಾ? ಭತ್ತವನ್ನಂತೂ ತಿನ್ನಕ್ಕಾಗಲ್ಲ. ನಮಗೆ ಯಾರೋ ಕುಟ್ಟಿ ಕಡದೆ ಹೋದರೆ ಭತ್ತವನ್ನು ತಿನ್ನಕ್ಕೆ ಸಾಧ್ಯ ಇಲ್ಲ. ಅಕ್ಕಿ ಮಾಡಿದ ಮೇಲೂ ತಿನ್ನಕ್ಕಾಗಲ್ಲ, ಆಮೇಲೆ ಅದನ್ನು ಬೇಯಿಸಿ ಅನ್ನ ಮಾಡಿದ ಮೇಲೂ ತಿನ್ನಕ್ಕಾಗಲ್ಲ. ಅದಕ್ಕೊಂದು ಸಾಮರ್ಥ್ಯ ಬೇಕು. ಹೀಗೆ 4 ಹಂತದಲ್ಲಿ ಅದು ಕೃತಕತೆಯನ್ನ ಮತ್ತು ನಮ್ಮ ಅವಲಂಬನೆಯಿಂದ ಆದರೆ ಮಾತ್ರ ತಿನ್ನಲಿಕ್ಕೆ ಆಗುವ ಅಕ್ಕಿ ಅತ್ಯಂತ ಅವಶ್ಯಕವಾದಂತಹ ಅತ್ಯಂತ ಪ್ರಥಮ ಆಹಾರ ಅಂತ ಹೇಳಿ ನಾವು ತೀರ್ಮಾನಿಸಿರುವುದರಲ್ಲೇ ನಾಗರಿಕತೆಯ ಬಹಳ ದೊಡ್ಡ ದೋಷ ಇದೆ ಅಂತ. ಆ ಮಟ್ಟಿಗೆ ನಾವು ಒಂದು ಭತ್ತವನ್ನ ಅಮಲಾಗಿ ಸ್ವೀಕರಿಸಿದ್ದೇವೆ ಮತ್ತು ನಮಗದು ಗೊತ್ತಿಲ್ಲ ಈಗ ಅದು ಅಮಲು ಅಂತ. ಈ ಸೊಪ್ಪನ್ನ ರುಚಿಯಾಗಿ ತಿನ್ಬೋದು ನಾಲ್ಕೆಲೆ. ಇದು ತುಂಬ ತಿಂದರೆ ಬೇದಿ ಆಗುತ್ತೆ, ಆದರೆ ಅಡಿಗೆ ಮಾಡಿದರೆ ಎಷ್ಟು ತಿಂದರೂ ಏನೂ ಆಗಲ್ಲ. ಭತ್ತಕ್ಕೆ ನೀರು ನಿಂತಿರಲೇಬೇಕು, ಸದಾ ತೇವ ಬೇಕು, ಕಬ್ಬಿಗೆ ಬೇಕು. ಆದರೆ ಈ ಸಸ್ಯಕ್ಕೆ ನೀರೇ ಬೇಡ. ಈ ತುಂಡನ್ನು ನೀವು ಇಷ್ಟು ಎಳಸಲ್ಲ, ಸ್ವಲ್ಪ ಬಲ್ತ ಈ ತುಂಡನ್ನು 50 ಡಿಗ್ರಿ 60 ಡಿಗ್ರಿ ಉಷ್ಣಾಂಶ ಏರಿದಂತಹ ಸ್ಥಿತಿಯಲ್ಲಿ ಕೂಡ ಭೂಮಿಯ ಮೇಲೆ ಹೀಗೆ ಹಾಕಿದರೆ ಏನೂ ಆಗದೆ ಮಳೆಗಾಲವನ್ನು ನಿರೀಕ್ಷಿಸಿ 6 ತಿಂಗಳ, 8 ತಿಂಗಳ, 1 ವರ್ಷವ ಅಥವಾ 1 ವರ್ಷ ಮಳೆ ಬೀಳದೆ ಹೋದರೆ ಮಾರನೇ ವರ್ಷವ ಹಾಗೆ ಇದ್ದು ಮಳೆ ಬಂದಾಗ ಚಿಗುರುವ ಸಾಮರ್ಥ್ಯ ಇದೆ. ಮತ್ತು ದನಕರುಗಳಿಂದ ಹಿಡಿದು ಮನುಷ್ಯನವರೆಗೆ ಯಾರಿಗಾದರೂ ಸಹ ಮೇವಾಗುತ್ತೆ. ಹೀಗೆ ಮತ್ತೆ ಮತ್ತೆ ಪ್ರಕೃತಿ ಅಗಾಧವಾದಂತಹ ಸಾಮರ್ಥ್ಯದ ಗನಿಯಾಗಿದೆ ಅನ್ನುವುದಕ್ಕೆ ದೃಷ್ಟಾಂತಗಳು ಸಿಗುತ್ತಿರಬೇಕಾದ್ರೆ ಈ ಎಲ್ಲ ದೃಷ್ಟಾಂತಗಳನ್ನು ಸಹ ನಾವು ಮುಚ್ಚಿದ್ದೇವೆ, ಮರೆಸಿದ್ದೇವೆ. ಮತ್ತು ಈ ಎಲ್ಲವೂ ಸಹ ಶಾಲೆಯಲ್ಲಿ ಓದಿ ಒಂದು ಡಿಗ್ರಿ ಸರ್ಟಿಫಿಕೇಟ್ ಪಡೆದು ಯಾರೋ ಉದ್ಯೋಗ ಕೊಟ್ಟರೆ ಅತ್ಯಂತ ಪರಾವಲಂಬಿಯಾಗಿ ಜೀವಿಸುವುದನ್ನೇ ಶ್ರೀಮಂತ ಜೀವನ ಅಂತ ತಿಳಿಯುವ ಸ್ಥಿತಿಗೆ ನಾವು ಬಂದು ತಲುಪಿದ್ದೇವೆ ಇವತ್ತು.
ಸರ್, ಈಗ ನೀರ್ ನಿಂತು ಹಾಳಾಗುವಂತ ಭೂಮಿ ಒಳಗ ಭತ್ತ ಬೆಳೆಸೋದು ಅಂತ ಹೇಳಿದ್ರಿ. ಆದ್ರೆ ಈ ಪರಿಸ್ಥಿತಿ ಹೆಂಗಾಗ್ಯದ ಅಂತಂದ್ರ, ಭತ್ತ ಬೆಳೆದ್ರೇನೆ ಭೂಮಿ ಬಂಜರ್ ಆಗ್ತದೋ, ಭತ್ತ ಕಬ್ಬು ಸತತವಾಗಿ ಬೆಳಿತಾ ಹೋದ್ರೆ ಬಂಜರ್ ಆಗ್ತದೇನೋ ಅನ್ನೋ ಪರಿಸ್ಥಿತಿ.
ಹೌದು, ನೀರು ಬಂಜರಾಗಿ ಇನ್ನೇನೂ ಬೆಳೆಯದಲ್ಲಿ ಬೆಳಿಬೇಕಾದ ಭತ್ತವನ್ನ ನೀರು ನಿಲ್ಲದ ಬರಡು, ಬರಡು ಅಂದ್ರೆ ಮಳೆ ಕಮ್ಮಿ ಇರುವ ಜಾಗಗಳಲ್ಲಿ, ಅಂದ್ರೆ ಬರಡು ಅನ್ನೋದಕ್ಕಿಂತ ಆ ಆರ್ದ್ರತೆ ತೇವಾಂಶ ಇಲ್ಲದ ಜಾಗದಲ್ಲಿ ಭತ್ತ ಬೆಳಿಲಿಕ್ಕೆ ಪ್ರಯತ್ನ ಪಟ್ಟರೆ ಆ ಭೂಮಿ ಇನ್ನೇನೂ ಬೆಳೆಯದ ಸ್ಥಿತಿಗೆ ಬರ್ತದೆ. ಇದು ಒಂದು ರಿವರ್ಸ್ ಪ್ರೋಸೆಸ್. ಈ ಬಯಲು ಸೀಮೆಯ ಭೂಮಿ ಇದೆಯಲ್ಲ, ಅದು ಭತ್ತ ಬೆಳೀಲಿಕ್ಕಾಗಿ ಪ್ರಕೃತಿಯ ಸಂರಚನೆ ಆಗಿಲ್ಲ. ಮಳೆ ಬೀಳುವ ಕೊಡಗು, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಕರಾವಳಿಯ ಪ್ರದೇಶಗಳಲ್ಲಿ 200 ಇಂಚಿಗಿಂತ ಹೆಚ್ಚು ಮಳೆ ಬೀಳುವಲ್ಲಿ ಅಲ್ಲಿ ಸಾವಿರಾರು ವರ್ಷ ಭತ್ತ ಬೆಳೆದರೂ ಸಹ ಆ ಭೂಮಿ ಸಮತೋಲವನ್ನು ಕಳೆದುಕೊಳ್ಳುವುದಿಲ್ಲ. ಅದು pH neutral ಆಗಿಯೇ ಉಳಿತದೆ. ಈ ಬಯಲು ಸೀಮೆಯ ಭೂಮಿಗಳು ಬೆಳೀತಾ ಹೋದಾಗೆ 20 ವರ್ಷಕ್ಕೆಲ್ಲ ಅದು ಇದು ಆಮ್ಲೀಯವಾಗಿ ಮಣ್ಣು ಪರಿವರ್ತನೆಯಾಗಿ ಅಲ್ಲಿ ಭತ್ತವೂ ಇಲ್ಲ, ಇನ್ನು ಯಾವುದು ಬೆಳೆಯದೇ ಇರುವ ಸ್ಥಿತಿಗೆ ಬರ್ತದೆ. ಇವತ್ತು ನಾವು ಅಣೆಕಟ್ಟುಗಳ ಮೂಲಕ ಭತ್ತ ಬೆಳೆಸಿ ಭತ್ತ ಬೆಳೆಯುವ ಭೂಮಿಯನ್ನ ಬರಡು ಮಾಡಿದ್ದು ಒಂದು ಕಡೆ, ಅಣೆಕಟ್ಟಿನಲ್ಲಿ ನೂರಾರು ಕಿಲೋಮೀಟರ್ ದೂರದ ಕಾಡನ್ನೆಲ್ಲ ನಾಶ ಮಾಡಿ ಇನ್ನು ಮುಂದಿನ 100 ವರ್ಷಗಳಲ್ಲಿ ಎಷ್ಟು ಭತ್ತದ ಮೂಲಕ ಹಸುರನ್ನು ಅಥವಾ ಆಹಾರವನ್ನು ಇಲ್ಲಿ ಸೃಷ್ಟಿ ಮಾಡಬಹುದು, ಅಷ್ಟು ಹಸುರನ್ನ ಮೊದಲೇ ನಾಶ ಮಾಡಿಬಿಟ್ಟು ಒಂದು ಅಣೆಕಟ್ಟು ತಯಾರಾಗುತ್ತೆ. ಮತ್ತು ಆ ಅಣೆಕಟ್ಟಿನಲ್ಲಿ 50 ವರ್ಷಕ್ಕೆ ಹೂಳು ತುಂಬಿ ಮತ್ತೆ ಇನ್ನೇನು ನೀರು ನಿಲ್ಲದ ಸ್ಥಿತಿ ಬರುತ್ತೆ. ಇನ್ನು ಅದರಿಂದ ಆಗುವಂತಹ ಭೂಕಂಪ ಇತ್ಯಾದಿ ಸಾಧ್ಯತೆಗಳ ಬಗ್ಗೆ ಅದು ಏನೂ ಹೇಳಲಿಕ್ಕೆ ಆಗದೇ ಇರುವಂತಹ ಮತ್ತು ಸಾಧ್ಯತೆ ಇದೆ ಅನ್ನುವಂಥ ಅನುಮಾನ ಬರುವಂತಹ ಸ್ಥಿತಿ ಇದೆ. ಅಂತೂ ಈ ನೀರಿದೆಯಲ್ಲ, ಅದು ಬಿದ್ದದ್ದು ಸಮುದ್ರಕ್ಕೆ ಹೋಗಿ ಸೇರಬೇಕಾದಂಥದ್ದು ಪ್ರಕೃತಿಯ ಧರ್ಮ ಇದೆ. ಅಲ್ಲಿಗೆ ಸಾಕಷ್ಟು ಉದ್ದೇಶಗಳಿದೆ. ಆ ಹರಿವಿನ ನೀರಿನಲ್ಲಿ ನೂರಾರು ರೀತಿಯ ಮೀನುಗಳಿರಬಹುದು, ಕಪ್ಪೆಗಳಿರಬಹುದು, ಬೇರೆ ಬೇರೆ ಜೇಡಗಳು ಎಲ್ಲ ಬದುಕಬೇಕಾದಂತಹ ಒಂದು ಆ ಬದುಕಿನ ಗತಿಯನ್ನೇ ನಾವು ತಡೀತಾ ಇದ್ದೀವಿ. ನಾವು ಸಾವನ್ನು ತಡೀಲಿಕ್ಕೆ ಔಷಧಿ ಮಾಡುವ ಹಾಗೆ ಈ ಭೂಮಿಯಲ್ಲಿ ಅಣೆಕಟ್ಟನ್ನು ಕಟ್ಟಿ ಆ ಹೊಳೆಯ ಗತಿಯನ್ನ ತಡೀತಾ ಇದ್ದೇವೆ. ಅದರಿಂದ ಅಷ್ಟು ಪಾತ್ರದಲ್ಲಿ ಸಾಲು ಸರಣಿ ಸಾವುಗಳು ಸಂಭವಿಸ್ತದೆ. ಜೊತೆಗೆ ಸಮುದ್ರಕ್ಕೆ ನೀರು ಹೋಗದೇ ಇರುವುದರಿಂದ ಸಮುದ್ರದ ಒಳಗೂ ಸಹ ಕಾಡು ಮತ್ತು ಜೀವಿಗಳಿಗೆ ತೊಂದರೆ ಆಗುತ್ತೆ ಅಂತ ಅಧ್ಯಯನಗಳು ಹೇಳ್ತಾರೆ. ಇದು ಈ ರೀತಿ ಅಣೆಕಟ್ಟು ಮತ್ತು ತಾಂತ್ರಿಕತೆಯ ಮೂಲಕ, ಕೃತಕ ಶಕ್ತಿಗಳ ಮೂಲಕ ಆಹಾರ ಬೆಳೆಯುವ ಅವಶ್ಯಕತೆ ಇಲ್ಲ ಅನ್ನುವುದನ್ನ ಈ ಒಂದೊಂದು ಸಸ್ಯಗಳು ಸಹ ನಮಗೆ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾವೆ ಅನ್ನೋದನ್ನು ಸಹ ನಾವು ಗಮನಿಸಬಹುದು.
ಇಲ್ಲಿ ಒಂದು ಬಾಳೆಯನ್ನು ನೀವು ಗಮನಿಸಿ, ಇದು ಗೊನೆ ಹಾಕದೇ ಇರುವಂಥದ್ದು.
ಹ್ಮ್ ಹ್ಮ್
ಹೀಗೆ ಚಂದದ ಹೂವು ಬರ್ತದೆ. ಇದು ಹೆಲಿಕೋನಿಯಾ ಅಂತ ಹೇಳ್ತಾರೆ. ಇದರಲ್ಲಿ ಒಂದು 50 ಥರ ಇದೆ. ಎಲ್ಲವೂ ಉತ್ತಮವಾದ ದನದ ಮೇವು ಮತ್ತೆ ಎಲೆಗಳೆಲ್ಲ ತಿಂಡಿ ತೀರ್ಥಕ್ಕೆ ನಾವು ತಟ್ಟೆಗಳಾಗಿ ಬಳಸಬಹುದು. ಇದರಲ್ಲಿ ಇನ್ನೂ ದೊಡ್ಡ ದೊಡ್ಡ ಜಾತಿಗಳು ಬರ್ತದೆ.
ಬಾಳೆ ಹಣ್ಣು ಹಣ್ಣಿಲ್ಲ.
ಇದು ಹಣ್ಣಿಲ್ಲ, ಹಣ್ಣಿಲ್ಲ. ಚಂದ ಮತ್ತು ಮೇವು ಮತ್ತು ಬೇರೆ ಉಪಯೋಗಗಳು. ದೊನ್ನೆಯೂ ಕಟ್ಬೋದು ಚಂದಕ್ಕೆ. ಇದು ಸೀಬೆ ಆಯಿತು, ಗೊತ್ತಿದೆ ನಿಮಗೆ. ಓ, ಅಲ್ಲಿ ಅದು ಮರಗೆಣಸು, ಅದು ಅದರ ಬುಡದಲ್ಲಿ ಹಾಗೆ ಮರಗೆಣಸು ತುಂಬ ಗಡ್ಡೆ ಬಿಡುವಂಥದ್ದು.
ಮಧ್ಯಕ್ಕಿರೋದು.
ಮಧ್ಯಕ್ಕೆ ಅದು ಕತ್ರಿ ಎಲೆ ಒಂದು 5-6 ಬೆರಳಿನ ಹಾಗೆ ಬರ್ತಾ ಇದೆಯಲ್ಲ ಅದು. ಕಾಬಾಳೆ ಅಥವಾ ಹೆಲಿಕೋನಿಯಾದಲ್ಲಿ ನೋಡಿ ಇನ್ನೊಂದು ಎಷ್ಟು ಸುಂದರವಾದ ಹೂ ಇದೆ ನೋಡಿ ಇದರಲ್ಲಿ. ಇದು ಲಾವಂಚ ಅಂತ ಇದು. ಇದರ ವಿಶೇಷತೆ ಏನಂದ್ರೆ ನಿಂತಿರುವ ಜೌಗು ನೀರಿನಲ್ಲಿಯೂ ಬೆಳೀತದೆ, ಒಣಭೂಮಿಯಲ್ಲಿಯೂ ಬೆಳೀತದೆ. ಎರಡೂ ವೈಭಿನ್ನ ಪ್ರಕ್ರಿಯೆಗಳನ್ನು ಸಹ ಸಂಭಾಳಿಸಿಕೊಂಡು ಹೋಗುವ ಶಕ್ತಿ ಇದೆ. ನೀರು ಹರಿದು ಹೋಗುವಲ್ಲಿ ಭೂ ಸವಕಳಿಯನ್ನು ತಡೆಯುತ್ತದೆ, ಒಣಭೂಮಿಯನ್ನು ಮತ್ತೆ ಆರ್ದ್ರವಾಗಿ ಗೊಳಿಸುವಂತಹ ಸಾಮರ್ಥ್ಯವನ್ನು ಪಡೆದಿದೆ. ಇದರ ಬೇರಿಗೆ ಬಹಳ ಅದ್ಭುತವಾದ ಸುಗಂಧ ಇರುತ್ತೆ. ಅದನ್ನು ಕುಡಿಯುವ ನೀರಿಗೆ ಹಾಕಿದ್ರೆ ರುಚಿಯೇ ಬೇರೆ ಅದು. ಹಾಗೆ ಅದು ಕಿಡ್ನಿ ಸಮಸ್ಯೆಗಳಿಗೆ ಔಷಧಿಯಾಗಿಯೂ ಕೆಲಸ ಮಾಡ್ತದೆ.
ಅಂದ್ರೆ ಇದ್ರ ಮೇಲಿನ ಹುಲ್ಲಿಗಿಂತ ಸಂಪೂರ್ಣ ಇದ್ರದ್ದು ಬೇರೆ ಬೇರೆ ಕೆಲಸ.
ಬೇರು ಮನುಷ್ಯನ ದೃಷ್ಟಿಯಲ್ಲಿ ಬೇರು ಪ್ರಧಾನ. ಈ ಎಲೆಯನ್ನು ದನದ ಮೇವಾಗಿಯೂ ಬಳಸ್ಬೋದು. ಮತ್ತೆ ಇದರಲ್ಲಿ ಚಾಪೆ ಗೀಪೆ ಅಂತದ್ದು ಸಹ ಮಾಡ್ಬೋದು.
ಓಹೋ.
ಇದರ ಬೇರಿನಿಂದಂತೂ ತುಂಬಾ ಚಂದದ ಚಾಪೆ, ಟೋಪಿ, ಪಾದರಕ್ಷೆ ಎಲ್ಲ ಮಾಡಿದಂತಹ ದೃಷ್ಟಾಂತಗಳಿದೆ. ಹೌದು. ಇದರ ಟೋಪಿ ಹಾಕಿದ್ರೆ ಅದು ಎಂತ ಬಿಸಿಲಿನಲ್ಲಿ ಆದ್ರೂ ಅದು ಹೋಗುವ ಆನಂದವೇ ಬೇರೆ.
ನಮ್ ಕಡೆ ಅಂತೂ ಅತಿ ಅವಶ್ಯಕವಾಗಿರುವಂತದ್ದು.
ಹೌದು. ಇದು ನೋಡಿ, ಈ ಎಲೆಗೆ ತುಂಬಾ ಸುಗಂಧ ಇರುತ್ತೆ. ಸರ್ವ ಸಾಂಬಾರು, ಆಲ್ ಸ್ಪೈಸ್ ಅಂತ ಹೇಳ್ತಾರೆ. ಎಲ್ಲ ಮಸಾಲೆಗಳ ರುಚಿಯು ಒಂದೇ ಎಲೆಯಲ್ಲಿ ಬರ್ತದೆ. ಒಳ್ಳೆ ರುಚಿಯಾದ ಪಲಾವನ್ನ ತುಂಬಾ ಸುಲಭದಲ್ಲಿ ಮಾಡ್ಬೋದು.
ಈಗ ಇದು ಕಾಯಿನೂ ಬಿಡುತ್ತಾ?
ಕಾಯಿನೂ ಬಿಡ್ತದೆ.
ಅಂದ್ರೆ ಈಗ ನಾವು ಮಾರ್ಕೆಟ್ ಅಲ್ಲಿ ಜಾಯಿಕಾಯಿ ಅಂತ ಕರಿತೀವಿ, ಇದೇ ಮರದ್ದು?
ಅಲ್ಲ, ಜಾಯಿಕಾಯಿ ಬೇರೆ, ಜಾಯಿಕಾಯಿ ಬೇರೆ.
ಅದು ಬೇರೆ.
ಜಾಯಿಕಾಯಿಯ ಪರಿಮಳ ಈ ಎಲೆನಲ್ಲಿ ಇದೆ. ಎಲೆ ಇದರಲ್ಲಿ ಏಲಕ್ಕಿ, ಲವಂಗ, ಜಾಯಿಕಾಯಿ, ಮೆಣಸು ಎಲ್ಲದರ ಪರಿಮಳವೂ ಸಹ ಜೊತೆಯಾಗಿದೆ.
ಬಸವನ ಪಾದ ಇದು, ಮಂದಾರ ಅಂತಲೂ ಹೇಳ್ತಾರೆ, ಬಹುನಿಯ ಅಂತ. ಇದರ ಚಿಗುರೆಲೆಗಳನ್ನು ಸಹ ತರಕಾರಿಯಾಗಿ ಬಳಸ್ಬೋದು. ಇದರಲ್ಲಿ ಮಂದಾರ ಅನ್ನುವಂಥ ಒಂದು ವಿಶೇಷ ಪ್ರಭೇದ ಇದೆ, ಇಲ್ಲಿ ತೋರಿಸ್ತೀನಿ ಅದು. ಅದಕ್ಕೆ ಸುವಾಸನೆ ಇದೆ ಮತ್ತು ಅದರ ಚಟ್ನಿ ಪುಡಿ ತುಂಬ ರುಚಿಯಾಗಿರುತ್ತೆ ಮತ್ತು ಅದು ಥೈರಾಯ್ಡ್ ಸಮಸ್ಯೆಗಳಿಗೆ ಒಳ್ಳೆ ಔಷಧಿಯಾಗಿಯೂ ಸಹ ಒದಗಿ ಬರ್ತದೆ.
ಓಹೋ.
ಇಲ್ಲಿದೆ ನೋಡಿ ಆ ಗಿಡ. ಆ ಗಿಡ ಅದಕ್ಕೆ ಮೆಕ್ಸಿಕನ್ ಕ್ಲೋ ಅಂತ ಹೇಳ್ತಾರೆ. ಎಲೆಗೆ ಮಾವಿನಕಾಯಿಯ ಪರಿಮಳ ಇದೆ ಇದಕ್ಕೆ.
ಓಹೋ.
ಮಾವಿನಕಾಯಿಗೆ ಬದಲಿಯಾಗಿ ಈ ಎಲೆಗಳನ್ನು ನಾವು ಬಳಸಬಹುದು ಪರಿಮಳಕ್ಕೆ. ಇಲ್ಲಿ ಎರಡು ಮಾವಿನ ಮರಗಳನ್ನ ನೀವು ಗಮನಿಸಿ. ಇದೊಂದು 20 ವರ್ಷದಿಂದ ಇಲ್ಲಿ ಇದೆ. ಇದು ನನಗೆ ಇದು ಮೇವಿನ ಮರ. ಇದು ವರ್ಷಕ್ಕೆ 4 ಸಲ ಕತ್ತರಿಸಿ ದನಕ್ಕೆ ಮೇವಾಗಿ ಸೊಪ್ಪನ್ನ ಬಳಸ್ತೀನಿ. ಹಾಗೆಯೂ ಕತ್ತರಿಸಿದ ಮೇಲೆಯೂ ಸಹ ಚಿಗುರ್ತಾ ಚಿಗುರ್ತಾ ಇದು ಇಷ್ಟು ಬೆಳೆದಿದೆ. ವರ್ಷದಲ್ಲಿ ಒಂದು 50 ಮಾವಿನಕಾಯಿ ಅಷ್ಟು ಮೇವು ಕೊಟ್ಟದ್ರ ಜೊತೆಗೆ ಉಚಿತವಾಗಿ ಬರುತ್ತೆ. ಇಷ್ಟು ಜಾಗದಲ್ಲಿ ತರಗೆರೆಯನ್ನು ಬೂರಿಸಿ ಬೀಳಿಸಿ ಮತ್ತು ಈ ನೀರು ಸೂರ್ಯನಿಗೆ ಆವಿಯಾಗುವುದನ್ನು ತಪ್ಪಿಸಿ ಭೂಮಿಯನ್ನು ಸಂಪನ್ನಗೊಳಿಸುವ ಕೆಲಸವನ್ನಂತೂ ಮಾಡ್ತಾ ಇದೆ. ಇದು ತೆಂಗಿನ ಜೊತೆಗೆ ಸಂವಹನವನ್ನು ಮಾಡ್ತದಾದ್ರಿಂದ ತೆಂಗು ಖುಷಿಯಾಗಿರುತ್ತೆ, ಮಾವು ಖುಷಿಯಾಗಿರುತ್ತೆ.
ಸರ್, ಇಲ್ಲಿ ಕಾಡ್ನಾಗೆ ಎಲ್ಲ ಪ್ರತಿಯೊಂದು ಗಿಡಕ್ಕೆ ಅದೇನ್ ಅದಕ್ಕೆ ಬೇಕಾದಂತ ಅಂತರ ಗಿಂತರ ಏನಿಲ್ಲ, ಅಂದ್ರೆ ಅದು ತನ್ನ ಪಾಡಿಗೆ ತಾನೇ ಇದೆ.
ಏನಿಲ್ಲ. ಹೌದು.
ಈಗ ನಾವು ಈಗ ಯಾವ್ದೋ ಒಂದು ಕೃಷಿ ಅಂತ ನೋಡಿದ್ರೆ ಇದಕ್ಕೆ ಇಷ್ಟು ಅಂತರ ಇರಬೇಕು, ಇದಕ್ಕೆ ಇಷ್ಟು ಅಂತರ ಇರಬೇಕು ಅನ್ನೋ ಒಂದು ಇದ್ರ ಬಗ್ಗೆ ಮಾತಾಡ್ತೀವಿ. ಅದ್ರ ಬಗ್ಗೆ
ಮತ್ತೆ ಪುನಃ ಅದು ಮೊನೊಕಲ್ಚರ್ ಬಂದಿರೋದು ಪೇಟೆಗೆ ಲೋಡ್ ಗಾಡಿ ಇದು ಸರಕು ಸಂಪಾದಿಸ್ಲಿಕ್ಕೆ ಕಳಿಸ್ಲಿಕ್ಕಾಗಿ. ಅದೇ ಎಲ್ಲವೂ ಸಹ ಪೇಟೆಯನ್ನು ಸಾಕುವುದಕ್ಕಾಗಿ ದುಡ್ಡನ್ನ ಇದು ನಮ್ಮ ಪರವಾಗಿ ಬಳಸಿಕೊಳ್ಳುವುದಕ್ಕಾಗಿ ಮಾಡಿದ ವ್ಯವಸ್ಥೆಯೊಳಗೆ ಅದು ಸರಿ ಅಂತ ಕಾಣುತ್ತೆ. ಹಿಪ್ಪು ನೇರಳೆ ರೇಷ್ಮೆಗೆ ಬಳಸುವಂಥದ್ದು ಇದೆಯಲ್ಲ, ಇದು ಕೂಡ ಒಳ್ಳೆ ಸೊಪ್ಪು ತರಕಾರಿ, ತುಂಬ ಒಳ್ಳೆ ಹಣ್ಣಿನ ಬೆಳೆಗಳು ಕೂಡ. ಇದರಲ್ಲಿ ಸಣ್ಣದ್ರಿಂದ ಹಿಡಿದು ಗೇಣು ಗಾತ್ರದ ಹಣ್ಣು ಬರುವಂಥ ವೈವಿಧ್ಯಗಳಿದೆ. ಸೊಪ್ಪನ್ನು ಬಳಸ್ಬೋದು, ಹಣ್ಣನ್ನು ಬಳಸ್ಬೋದು.
ಯಾವ ಸೊಪ್ಪು ಅಂದ್ರೆ ಇದು?
ಹಿಪ್ಪು ನೇರಳೆ ರೇಷ್ಮೆ ಸೊಪ್ಪು.
ನೇರಳೆ ರೇಷ್ಮೆ ಸೊಪ್ಪು. ಇದರಲ್ಲೂ ಬೇರೆ ಬೇರೆ ವಿಧದ ಇದು ಇದೆಯಾ?
ಹಣ್ಣಿದೆ, ಹೌದು. ದೊಡ್ಡ ಹೆಚ್ಚು ಕಮ್ಮಿ 4 ಇಂಚು ಉದ್ದದ ಹಣ್ಣು ಬರುವ ಜಾತಿಯೂ ಇದೆ ಇದರಲ್ಲಿ.
ಇಲ್ಲಿ ನೀವು ತೆಂಗಿನ ಸಣ್ಣ ಗಿಡಗಳನ್ನು ಗಮನಿಸ್ಬೋದು. ತೆಂಗಿನ ಮರ ದೊಡ್ಡದಿದೆ. ನಮಗೆ ಬಿದ್ದದ್ದು ಹೆಕ್ಲಿಕ್ಕೆ ಉಳಿದೋದಾದ್ರೂ ಇರ್ಬೋದು, ಅಥವಾ ನುಸಿರೋಗದ್ದು ಮಾರಾಟ ಆಗದೇ ಇರುವಂತಹ ಕಾಯಿಗಳು ಇರ್ಬೋದು. ಅಂಥದ್ದನ್ನೆಲ್ಲ ಹೀಗೆ ನಾವು ತೋಟದೊಳಗೆ ಬಿಡ್ತೇವೆ. ಸಾವಿರಾರು ಗಿಡಗಳು ಈ ಥರ ತೋಟದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಇದೆ. ಇದು ನಮಗೆ ಮೇವಿನ ಬೆಳೆಯಾಗಿ ಇದೆ.
ತೆಂಗು.
ತೆಂಗಿನ ಈಗ ನೀವು ಅಲ್ಲಿ ಕತ್ತರಿಸಿದ್ದು ನೀವು ಒಂದು 5-6 ಗರಿ ಮಾತ್ರ ಇದೆಯಲ್ಲ, ಈಗ 6 ಗರಿಗಳನ್ನು ಸಹ ಸುಳಿಯ ಚಿಗುರನ್ನ ಬಿಟ್ಟು ಉಳಿದದನ್ನೆಲ್ಲ ಕತ್ತರಿಸಿ ನಾವು ದನಕ್ಕೆ ಮೇವಿಗಾಗಿ ಹಾಕ್ತೀವಿ. ಆಮೇಲೆ ಒಂದು 2-3 ತಿಂಗಳು ಬಿಟ್ಟಾಗ ಮತ್ತೆ ಒಂದು 3-4 ಗರಿ ಬಂದಿರ್ತದೆ. 3 ತಿಂಗಳಿಗೆ ಒಂದ್ಸಲ ಬಂದಿರುವಂತಹ ಎಕ್ಸ್ಟ್ರಾ ಗರಿಗಳನ್ನ ಕತ್ತರಿಸಿ ಮೇವಿಗೆ ಹಾಕ್ತೀವಿ. ಇದೆಲ್ಲ ಅದಕ್ಕಾಗಿಯೇ ಬಿಟ್ಟಿರುವಂತಹ ಮರಗಳು. ಇವೆಲ್ಲ ಮೇವು ಆಗುವುದರ ಜೊತೆಗೆ ಎಕ್ಸ್ಟ್ರಾ ಇದ್ರೆ ಗೊಬ್ಬರ ಆಗ್ತದೆ. ಆಮೇಲೆ ಈಗ ಅಲ್ಲಿ ಕಾಂಡದಾಗ ಕಾಣ್ತಾ ಇದೆಯಲ್ಲ, ಆ ಕಾಂಡವನ್ನ ಕತ್ತರಿಸಿದ್ರೆ ಅದಕ್ಕೆ ನಾವು ತೆಂಗಿನ ಗಡ್ಡೆ ಅಂತ ಹೇಳ್ತೇವೆ, ಅಥವಾ ತೆಂಗಿನ ದಿಂಡು ಅಂತಾನು ಹೇಳ್ಬೋದು. ಒಳಗಡೆ 5ರಿಂದ ಮರದ ಗಾತ್ರಕ್ಕನುಗುಣವಾಗಿ 15 ಕೆಜಿಯವರೆಗೆ ಒಳಗಡೆ ತಿನ್ನುವಂತಹ ಮೃದುವಾದಂತಹ ಒಂದು ವಸ್ತು ಸಿಗುತ್ತೆ ತೆಂಗಿನ ಮರದಲ್ಲಿ. ಕೇವಲ 100-200 ಗ್ರಾಮು ತೂಗದೇ ಇರುವಂತಹ ತೆಂಗಿನಕಾಯಿಯನ್ನ 4-6 ವರ್ಷಗಳ ಕಾಲ ಹತ್ತಾರು ದನಗಳಿಗೆ ಹತ್ತಾರು ಸರ್ತಿ ಮೇವನ್ನು ಒದಗಿಸಿದ ಮೇಲೆ ನಮಗೆ ತಿನ್ನಲಿಕ್ಕೆ 100 ಗ್ರಾಮಿನ ಬದಲಿಗೆ 10 ಕೆಜಿ 15 ಕೆಜಿ ಅಂದರೆ ಆಹಾರದ ಪ್ರೊಡಕ್ಟಿವಿಟಿ, ಉತ್ಪನ್ನತೆ ಎಷ್ಟು ಪಟ್ಟು ಜಾಸ್ತಿ ಆಯಿತು ಅಂತ ಆಲೋಚನೆ ಮಾಡಿ. ನಮಗೆ ತಾಳ್ಮೆ ಇದ್ದರೆ, ವಿಚಾರ ಇದ್ದರೆ, ಭೂಮಿಯ ಜೊತೆ ಸಂಪರ್ಕವನ್ನು ಸಾಧಿಸಿದರೆ ಅಷ್ಟು ಪಟ್ಟು ಹೆಚ್ಚು ಆಹಾರವನ್ನು ನಾವು 200 ಗ್ರಾಮಿನ ಬದಲು, ಇದು ನಿಜವಾದ ಇನ್ವೆಸ್ಟ್ಮೆಂಟ್. ಬ್ಯಾಂಕಿನಲ್ಲಿ ಹಾಕಿಬಿಟ್ಟು ಬಡ್ಡಿ ಎಷ್ಟಾಗ್ತದೆ? 1 ರೂಪಾಯಿ 7 ಪೈಸೆಯನ್ನು ಸಂಪಾದಿಸಲಾರದ ಸ್ಥಿತಿಯಲ್ಲಿ ಇದು 700 ಪಟ್ಟು ಹೆಚ್ಚು ಮಾಡಿ ಕೊಡ್ತಾ ಇದೆಯಲ್ಲ ಪ್ರಕೃತಿಯಲ್ಲಿ. ನೀವು ಇದು ಬಂಡವಾಳ ಹೂಡಿದ್ರೆ ನಾವು ಅರ್ಥ ಮಾಡ್ಕೊಳ್ತಿಲ್ಲ ಅಷ್ಟೇ. ಅದನ್ನ ಆ ತೆಂಗಿನ ಗಡ್ಡೆಯನ್ನ ಅಥವಾ ತೆಂಗಿನ ತಿರುಳನ್ನ ನೀವು ರುಚಿಯಾಗಿ ಹೊಟ್ಟೆ ತುಂಬ ಹಸಿಯಾಗಿ ತಿನ್ಬಹುದು. ಮತ್ತೆ ಪುನಃ ಅದರಲ್ಲಿ ದೋಸೆ ಇಡ್ಲಿ ಮಾಡ್ಬೋದು, ಸಲಾದ್ ಮಾಡ್ಬೋದು, ಪಲಾವ್ ಮಾಡ್ಬೋದು, ಬಜ್ಜಿ ಬೋಂಡ ಮಾಡ್ಬೋದು ಅದನ್ನೇ ಉಪಯೋಗಿಸಿ. ಇನ್ನು ಸಾಕಷ್ಟು ರೀತಿ ಒಳ್ಳೆ ಪಾಯಸ ಮಾಡ್ಬೋದು, ಸ್ವೀಟ್ ಮಾಡ್ಬೋದು, ಕೊಚ್ಚಿ ಹಾಕಿಬಿಟ್ಟು ಬೆಲ್ಲ ಅಥವಾ ಸಕ್ಕರೆ ಜೊತೆಗೆ.
ಅಂದ್ರೆ ಸಂಪೂರ್ಣ ಕಟ್ ಮಾಡಿ ಒಳಗಿನ ಮಧ್ಯೆ?
ಹೌದು, ತೆಗೆದು. ನಮಗೆ ಇವತ್ತು ಬಾಳೆಹಣ್ಣನ್ನ ತಾನಾಗಿ ಹಣ್ಣಾಗುವ ಬಾಳೆಹಣ್ಣನ್ನ, ಮಾವಿನ ಹಣ್ಣನ್ನ ತಾನಾಗಿ ಹಣ್ಣು ಮಾಡ್ಲಿಕ್ಕೆ ಆಗ್ತದೆ ಅಂತ ಗೊತ್ತಿಲ್ಲ. ತಾನಾಗಿ ಹಣ್ಣು ಮಾಡಿ ತಿನ್ನುವ ಸಾಮರ್ಥ್ಯ ಇಲ್ಲ. ಯಾರೋ ಹಣ್ಣು ಮಾಡಿ ಕೊಟ್ಟರೆ, ತಾನಾಗಿ ಹಣ್ಣು ಮಾಡುವುದನ್ನು ಕೃತಕವಾಗಿ ಹಣ್ಣು ಮಾಡಿ ಕೊಟ್ಟರೆ ಮಾತ್ರ ತಿನ್ನುವುದನ್ನು ನಾವು ಸಾಮರ್ಥ್ಯ ಅಂತ ಅಂದ್ಕೊಂಡಿದ್ದೀವಿ.
ಬಾಳೆಹಣ್ಣಿನಲ್ಲಿ ಬಹಳ ವಿಶೇಷತೆ ಇದೆ. ಉಳಿದ ಯಾವುದೇ ಹಣ್ಣುಗಳಾದರೂ ಸಹ, ಮಾವು ಇರ್ಬೋದು, ಸಪೋಟ ಇರ್ಬೋದು, ನೇರಳೆ ಇರ್ಬೋದು, ಅದು ಒಳ್ಳೆ ಹಣ್ಣು ಆದ ಮೇಲೆ ಕೊಯ್ದರೆ ಮಾತ್ರ ಅದು ಹಣ್ಣು. 2 ದಿನ ಮೊದಲು ಕೊಯ್ದರೂ ಸಹ ಅದು ರುಚಿಯಾದ ಹಣ್ಣಾಗುವುದಿಲ್ಲ. ಬಾಳೆ ಒಂದು ತಿಂಗಳು ಮೊದಲು ಕೊಯ್ದರೂ ಸಹ ಹಾಗೆ ಇಟ್ಟರೆ ತಿನ್ನುವಂತಹ ರುಚಿಕರ, ಬೆಳೆತದ್ದು ಹೆಚ್ಚು ರುಚಿ ಅನ್ನುವುದು ದಿಟ, ಆದರೆ ಅತ್ಯಂತ ಎಳಸಾದರೂ ಸಹ ಅದು ಹಣ್ಣಾಗ್ತದೆ. ಅದು ಬಾಳೆಯ ಶ್ರೇಷ್ಠತೆ, ಬಾಳೆಯ ಯೋಗ್ಯತೆ. ಈ ಪ್ರಕೃತಿ ಮನುಷ್ಯನಿಗೆ ಅತ್ಯಂತ ಜೀವನ ಸುಲಭವಾಗಲಿ ಸರಳ ಆಗಲಿ ಅಂತ ಹೇಳಿಯೇ ಬಾಳೆಹಣ್ಣಿನಂಥದ್ದನ್ನೂ ಕೊಟ್ಟಿದೆ, ಮಾವಿನ ಹಣ್ಣು ನೇರಳೆ ಹಣ್ಣಂತ ಸ್ವಲ್ಪ ಕಷ್ಟದ ಹಣ್ಣುಗಳನ್ನು ಕೊಟ್ಟಿದೆ. ಬಾಳೆಗೆ ನೀರು ಬೇಕು, ನೇರಳೆಗೆ ನೀರೇ ಬೇಡ, ಮಾವಿಗೆ ನೀರೇ ಬೇಡ, ಹಲಸಿಗೆ ನೀರೇ ಬೇಡ. ನೀರೇ ಬೇಡದೆ ಎಂಥ ಬರಡು ಜಾಗದಲ್ಲಿ ಆಗುವ ಬೆಳೆಯುವ ಹಲಸನ್ನು ಆ ಮುಳ್ಳು ಮೇಣವನ್ನು ಒಪ್ಪಿ ಅಥವಾ ಅದನ್ನು ಮೀರಿ ಅದನ್ನು ಬಿಡಿಸುವ ಸಾಮರ್ಥ್ಯವೇ ನಮಗಿಲ್ಲ ಇವತ್ತು ಮನುಷ್ಯನಿಗೆ. ಹಲಸನ್ನು ಬಿಡಿಸಲಿಕ್ಕೆ ಆಗದೇ ಇರುವ ಮನುಷ್ಯ ಪ್ರಕೃತಿ ಇದು ಈ ಸಮಾಜವನ್ನು ಕಟ್ಟುತ್ತಾನೆ, ದೇಶವನ್ನು ಅಭಿವೃದ್ಧಿ ಮಾಡ್ತಾನೆ ಅನ್ನುವಂಥ ಪರಿಕಲ್ಪನೆಯೇ ದೋಷಯುಕ್ತವಾದದ್ದು. ಇದಕ್ಕೆ ಆಟಿ ಸೊಪ್ಪು ಅಂತ ಹೇಳ್ತಾರೆ. ಇದರಲ್ಲಿ ನೀಲಿ ಬಣ್ಣ ಬರುತ್ತೆ ನೀರು ಹಾಕಿ ಕುದಿಸಿದ್ರೆ. ಆ ನೀಲಿ ನೀರಿನಲ್ಲಿ ಪಾಯಸ ಮಾಡಿದರೆ ವಿಶೇಷ ಸೊಬಗು ಸಿಗ್ತದೆ, ಸ್ವಾದವೂ ಇದೆ, ತುಂಬ ಪರಿಮಳ ಇದೆ ಇದಕ್ಕೆ. ಮತ್ತು ಅದು ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚುತ್ತದೆ ಅನ್ನುವಂತಹ ವಿಶ್ವಾಸ ಇದೆ.